ನಮಸ್ಕಾರ, sudhimrudanga ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು HS Sudhindra Kumar. ಕರ್ನಾಟಕ ಪ್ರದೇಶ ಕಾಂಗ್ರೆಸ್ ಸಮಿತಿಯ ಅಧ್ಯಕ್ಷ ಉಪಮುಖ್ಯಮಂತ್ರಿಯಾಗಿರ್ತಕ್ಕಂತಹ ಡಿ.ಕೆ. ಶಿವಕುಮಾರ್ ಅವರ ಸ್ಥಾನ ಬದಲಾಗ್ತಾ ಇದೆ, ಬದಲಾಗಬೇಕಾಗಿದೆ. ಬದಲಾಗುವ ಸಂದರ್ಭದೊಳಗೆ ಡಿ.ಕೆ. ಶಿವಕುಮಾರ್ ಅವರ ಉತ್ತರಾಧಿಕಾರಿ ಯಾರು? ಈ ಪ್ರಶ್ನೆ ಹಲವರನ್ನು ಕಾಡಲಿಕ್ಕೆ ಆರಂಭಿಸಿದೆ. ಒಂದು ಮಾಹಿತಿಯ ಪ್ರಕಾರವಾಗಿ ಡಿ.ಕೆ. ಶಿವಕುಮಾರ್ ಅವರ ಉತ್ತರಾಧಿಕಾರಿಯಾಗಿ ಅವರ ಸಹೋದರ ಡಿ.ಕೆ. ಸುರೇಶ್ ಆಗಬಹುದು, ಆಗಬೇಕು ಎನ್ನುವ ಲೆಕ್ಕಾಚಾರದೊಳಗೆ ಡಿ.ಕೆ. ಶಿವಕುಮಾರ್ ಅವರು ಈಗಾಗಲೇ ತಾಲೀಮ್ ನಡೆಸಿದ್ದಾರೆ. ಕರ್ನಾಟಕ ಪ್ರದೇಶ ಕಾಂಗ್ರೆಸ್ ಸಮಿತಿಯ ಅಧ್ಯಕ್ಷರಾಗಿ ಡಿ.ಕೆ. ಸುರೇಶ್ ರವರ ನೇಮಕವಾಗುವ ಸಂಭವಗಳು ಹೆಚ್ಚು ಎನ್ನುವಂಥ ಮಾಹಿತಿಗಳು ಕೇಳಿಬರ್ತಾ ಇದೆ. ಏನಿದು, ಇದ್ದಕ್ಕಿದ್ದಾಗೆ ಡಿ.ಕೆ. ಶಿವಕುಮಾರ್ ಅವರು ಏನಾದರೂ ರಾಜೀನಾಮೆ ಕೊಡ್ತಾ ಇದ್ದಾರಾ, ಅದು ಡಿ.ಕೆ. ಶಿವಕುಮಾರ್ ಅವರ ಅವಧಿ ಮುಗಿದಿದೆಯಾ? ಈ ರೀತಿಯ ಹತ್ತು ಹಲವು ಆಲೋಚನೆಗಳು ಸಹಜವಾಗಿ ಬರಬಹುದು. ಹೌದು, ವಿಧಾನಸಭೆ ಚುನಾವಣೆ ನಡೆದ ನಂತರದೊಳಗೆ ಅತಿ ಹೆಚ್ಚು ಬಹುಮತವನ್ನು ಪಡೆದು ಅಧಿಕಾರದ ಚುಕ್ಕಾಣಿ ಹಿಡಿಯುವ ಸಂದರ್ಭದೊಳಗೆ ಮುಖ್ಯಮಂತ್ರಿಯಾಗಬೇಕು ಅನ್ನುವಂತಹ ಕನಸನ್ನು ಹೊತ್ತಿದ್ದಂತಹ ಡಿ.ಕೆ. ಶಿವಕುಮಾರ್ ಅವರಿಗೆ ಉಪಮುಖ್ಯಮಂತ್ರಿ ಸ್ಥಾನ ಲಭಿಸಿತು. ಸಿದ್ದರಾಮಯ್ಯನವರನ್ನ ಮುಖ್ಯಮಂತ್ರಿ ಮಾಡಲಾಯಿತು. ಆಗಲೇ ಅವಧಿ ಮುಗಿದಿತ್ತು. ಡಿ.ಕೆ. ಶಿವಕುಮಾರ್ ಅವರ ಸ್ಥಾನಕ್ಕೆ ಬೇರೆಯವರನ್ನು ನೇಮಕ ಮಾಡಬೇಕು ಎನ್ನುವಂತಹ ಮಾತುಕತೆಗಳ ಮಧ್ಯೊಳಗೆ ಹೈಕಮಾಂಡ್, ಕಾಂಗ್ರೆಸ್ಸಿನ ಹೈಕಮಾಂಡ್ ಒಂದು ಸೂಚನೆಯನ್ನು ಕೊಡ್ತು, ಸದ್ಯಕ್ಕೆ ಬದಲಾವಣೆ ಇಲ್ಲ, ಲೋಕಸಭೆಯ ಚುನಾವಣೆಯ ನಂತರದೊಳಗೆ ಬದಲಾವಣೆ ಮಾಡಲಾಗತ್ತೆ, ಲೋಕಸಭೆಯ ಚುನಾವಣೆಯವರೆಗೆ ಡಿ.ಕೆ. ಶಿವಕುಮಾರ್ ಅವರೇ ಅಧ್ಯಕ್ಷರಾಗಿರ್ತಾರೆ ಅಂತೇಳಿ ಅಂತ. ಕಾಂಗ್ರೆಸ್ ಪಕ್ಷಕ್ಕೆ ಸಾಕಷ್ಟು ಬಲ ತುಂಬಿದಂಥವರು ಡಿ.ಕೆ. ಶಿವಕುಮಾರ್ ಅವರು. ವಿಧಾನಸಭೆಯ ಚುನಾವಣೆ, ಲೋಕಸಭೆಯ ಚುನಾವಣೆಯೊಳಗೆ ಕೂಡ ಹಗಲಿರುಳು ಕೆಲಸವನ್ನು ಮಾಡಿ ಕಾರ್ಯಕರ್ತರಿಗೆ ಖಡಕ್ ಎಚ್ಚರಿಕೆಯನ್ನು ಕೊಟ್ಟು ಜೈಕಾರ ಹಾಕದ ಸಂದರ್ಭದಲ್ಲಿಯೂ ಕೂಡ ಕಾಂಗ್ರೆಸ್ಗೆ ಜೈ ಹೇಳಿ ಡಿ.ಕೆ. ಶಿವಕುಮಾರ್ಗೆ ಜೈ ಅಲ್ಲ ಅನ್ನುವಂಥ ಮಾತುಗಳನ್ನು ಹೇಳಿ ಒಂದಷ್ಟು ಜೀವ ತುಂಬಿದಂಥವ್ರು ಡಿ.ಕೆ. ಶಿವಕುಮಾರ್ ಅವರು. ಕಾಂಗ್ರೆಸ್ ಪಕ್ಷಕ್ಕೆ ಸಾಕಷ್ಟು ಶಕ್ತಿಯನ್ನು ಕೊಟ್ಟಂತಹ ಡಿ.ಕೆ. ಶಿವಕುಮಾರ್ ಅವರು ಈಗ ಆ ಸ್ಥಾನಕ್ಕೆ ಯಾರು ಬರ್ತಾರೆ, ಯಾರನ್ನು ಕೂಡಿಸ್ತಾರೆ, ಯಾರನ್ನು ಕೂಡಿಸಿದ್ರೆ ಅನುಕೂಲವಾಗಬಹುದು ಅನ್ನುವಂಥ ಚರ್ಚೆಗಳು ನಡೀತಾ ಇದೆ. ಡಿ.ಕೆ. ಶಿವಕುಮಾರ್ ಅವರು ಒಂದು ರೀತಿಯ ಚಾಣಕ್ಯ ರಾಜಕಾರಣಿನೇ. ಅಷ್ಟು ಸುಲಭವಾಗಿ ಅಧಿಕಾರದ ಕೆಳಗಿಳಿದು ಯಾರಾದರೂ ಕುಳಿತುಕೊಳ್ಳಬಹುದು ಅನ್ನುವಂಥ ಹೇಳುವಷ್ಟು ಸುಲಭದ ವ್ಯಕ್ತಿ ಅಲ್ಲ. ಬಂಡೆ ಅನ್ನುವಂತಹ ಹೆಸರನ್ನು ಪಡೆದಿರಬೇಕಾದ್ರೆ ಅಷ್ಟೇ ಗಟ್ಟಿಯ ಬಂಡೆಯೂ ಕೂಡ ಹೌದು. ಡಿ.ಕೆ. ಶಿವಕುಮಾರ್ ಅವರು ಇಷ್ಟೆಲ್ಲ ಕೆಲಸವನ್ನು ಮಾಡಿ ಅಧಿಕಾರವನ್ನು ಬಿಟ್ಟುಕೊಟ್ಟು ಬಂದ ಮೇಲೆ ಅಲ್ಲಿ ಕುಳಿತಂಥವರ ಕೈಯೊಳಗೆ ಇಡೀ ಪಾರ್ಟಿಯ ಅಧಿಕಾರ ಕೈಯಲ್ಲಿರುವಾಗ ಮುಖ್ಯಮಂತ್ರಿ ಆಗುವ ಸಂದರ್ಭದಲ್ಲಿ ಆಗ್ಬೋದು, ಬೇರೆ ಬೇರೆ ಸಂದರ್ಭದಲ್ಲಿ ಆಗಬಹುದು, ಒಂದು ರೀತಿಯೊಳಗೆ ನಿರ್ದೇಶನ ನೀಡುವಂತಹ ಅಥವಾ ಮಾತುಕತೆ ನಡೆಸುವಂತಹ ತಮ್ಮ ಪರವಾಗಿರ್ತಕ್ಕಂಥ ವ್ಯಕ್ತಿಯನ್ನು ಅಲ್ಲಿ ಕೂಡಿಸಬೇಕಾಗಿರ್ತಕ್ಕಂಥದ್ದು ಡಿ.ಕೆ. ಶಿವಕುಮಾರ್ ಅವರಿಗೆ ಅತಿ ಮುಖ್ಯವಾಗತ್ತೆ. ಯಾರನ್ನು ಕೂಡಿಸ್ಬೇಕಾಗಾದರೆ ಡಿ.ಕೆ. ಶಿವಕುಮಾರ್ ಅವರು ಈಗಾಗಲೇ ಒಂದು ರೀತಿ ಒಳಗೆ ಮಾಸ್ಟರ್ ಪ್ಲಾನ್ ರೆಡಿ ಮಾಡಿಕೊಂಡು ಡಿ.ಕೆ. ಸುರೇಶ್ ರವರನ್ನು ತಮ್ಮ ಉತ್ತರಾಧಿಕಾರಿಯನ್ನಾಗಿ ಮಾಡೋದಕ್ಕೋಸ್ಕರವಾಗಿ ಎಲ್ಲ ಪ್ರಯತ್ನವನ್ನು ನಡೆಸಿದ್ದಾರೆ. ನಿಜವೂ ಕೂಡ ಹೌದು. ಯಾಕೆ ಅಂತಂದರೆ ಇಷ್ಟೆಲ್ಲ ಹಿಡಿತವನ್ನು ಸಾಧಿಸ್ತಕ್ಕಂಥ ಡಿ.ಕೆ. ಶಿವಕುಮಾರ್ ಅವರಿಗೆ ಪಕ್ಷದ ಹಿಡಿತ ಮತ್ತೆ ತಮ್ಮಿಂದ ಅಥವಾ ತಮ್ಮ ಕೈಯಿಂದ ಸಡಿಲವಾಗಿ ಹೋದರೆ ಬಹಳ ಕಷ್ಟ ಸಾಧ್ಯ. ಹಾಗಾಗಿ ತನ್ನ ಸಹೋದರರನ್ನೇ ಕೂಡಿಸಿದವರಿಗೆ ಹಿಡಿತ ತಮ್ಮ ಕೈಯಲ್ಲಿಯೇ ಇದ್ದ ಹಾಗೆ ಅನ್ನುವ ಆಲೋಚನೆಯಿಂದ ಹೈಕಮಾಂಡ್ನ ಜೊತೆಗೆ ಸಾಕಷ್ಟು ಚರ್ಚೆಯನ್ನು ಮಾಡ್ತಾ ಡಿ.ಕೆ. ಸುರೇಶ್ ರವರನ್ನು ಕರ್ನಾಟಕ ಪ್ರದೇಶ ಕಾಂಗ್ರೆಸ್ ಸಮಿತಿಯ ಅಧ್ಯಕ್ಷರನ್ನಾಗಿ ಡಿ.ಕೆ. ಶಿವಕುಮಾರ್ ಅವರು ಉತ್ತರಾಧಿಕಾರಿಯನ್ನಾಗಿ ಡಿ.ಕೆ. ಶಿವಕುಮಾರ್ ಮಾಡುವ ಪ್ರಯತ್ನವನ್ನು ನಡೆಸಿದ್ದಾರೆ. ಅಷ್ಟು ಸುಲಭಕ್ಕಾಗೋಗ್ಬಿಡುತ್ತಾ? ಡಿ.ಕೆ. ಶಿವಕುಮಾರ್ ಹೇಳಿದಾಗ ಎಲ್ಲ ನಡೆದು ಹೋಗ್ಬಿಡುತ್ತಾ? ಅದನ್ನು ನಡೆಯಲಿಕ್ಕೆ ಸಿದ್ದರಾಮಯ್ಯನವರು ಬಿಡ್ತಾರಾ, ಬೇರೆಯವರು ಬಿಡ್ತಾರಾ ಅನ್ನುವಂಥದ್ದು ಬಹಳ ಮುಖ್ಯವಾಗಿರ್ತಕ್ಕಂಥ ಪ್ರಶ್ನೆ. ಅದರಲ್ಲೂ ಸಿದ್ದರಾಮಯ್ಯನವರು ಅಷ್ಟು ಸುಲಭಕ್ಕೆ ಪಾರ್ಟಿ ಅಧ್ಯಕ್ಷ ಸ್ಥಾನವನ್ನು ಡಿ.ಕೆ. ಶಿವಕುಮಾರ್ ಅವರ ತೆಕ್ಕೆಗೆ ಮತ್ತೆ ಹಾಕುವ ಪ್ರಯತ್ನಗಳು, ಡಿ.ಕೆ. ಶಿವಕುಮಾರ್ ಅವರ ತೆಕ್ಕೆಗೆ ಅಂದರೆ ಡಿ.ಕೆ. ಶಿವಕುಮಾರ್ ಬಯಸುವವರ ತೆಕ್ಕೆಗೆ ಹಾಕುವ ಪ್ರಯತ್ನಕ್ಕೆ ಅಡ್ಡಗಾಲು ಹಾಕಿಯೇ ಹಾಕ್ತಾರೆ. ಹಾಗಾದರೆ ಸಿದ್ದರಾಮಯ್ಯನವರ ಅಭ್ಯರ್ಥಿ ಯಾರು? ಈಗಾಗಲೇ ಮುಖ್ಯಮಂತ್ರಿ ಸ್ಥಾನ ಹಿಂದುಳಿದ ವರ್ಗದವರು ಅಂದರೆ ಕುರುಬರ ಕೈಯಲ್ಲಿದೆ, ಹಿಂದುಳಿದ ವರ್ಗದವರ ಕೈಯಲ್ಲಿದೆ. ಉಪಮುಖ್ಯಮಂತ್ರಿಯ ಸ್ಥಾನ ಡಿ.ಕೆ. ಶಿವಕುಮಾರ್, ರಾಜ್ಯದ ಅಧ್ಯಕ್ಷ ಸ್ಥಾನ ಡಿ.ಕೆ. ಶಿವಕುಮಾರ್ ಒಕ್ಕಲಿಗರ ಕೈಯಲ್ಲಿದೆ. ಸಹಜವಾಗಿ ಜಾತಿವಾರು ಲೆಕ್ಕಾಚಾರ ಪ್ರತಿಯೊಂದು ಪಕ್ಷದೊಳಗೆ ನಡೆಯುವ ಸಂದರ್ಭದೊಳಗೆ ಭಾರತೀಯ ಜನತಾ ಪಕ್ಷದ ಲಿಂಗಾಯತರ ಅಧ್ಯಕ್ಷರಾಗಿರೋದ್ರಿಂದ ಕಾಂಗ್ರೆಸ್ನಲ್ಲಿ ಲಿಂಗಾಯತರ ಅಧ್ಯಕ್ಷರಾದರೆ ಮತ್ತೊಂದಷ್ಟು ಸಂಘಟನೆಗೆ ಅನುಕೂಲವಾಗುತ್ತೆ ಅನ್ನುವಂತಹ ದಾಳವನ್ನು ಸಿದ್ದರಾಮಯ್ಯನವರು ಬಿಟ್ಟಿದ್ದಾರೆ. ಹಾಗಾಗಿ ಲಿಂಗಾಯತ ಅಭ್ಯರ್ಥಿ ಯಾರು? MB. ಪಾಟೀಲ್ರನ್ನು ಮಾಡಬೇಕು ಅನ್ನುವಂಥ ಆಲೋಚನೆ ಇದ್ದರೂ ಕೂಡ MB. ಪಾಟೀಲ್ರು ಮನಸ್ಸು ಹ್ಞೂ ಅಂದಿಲ್ಲ, ಒಂದು ಹೆಜ್ಜೆ ಹಿಂದೆ ಹಿಂದೆ ಇಟ್ಟಾಗಿದೆ. ಹಾಗಾಗಿ ಹಿರಿತನವನ್ನು ಪರಿಗಣಿಸಿ ಎಸ್.ಆರ್. ಪಾಟೀಲ್ರವರ ಹೆಸರು ಪ್ರಸ್ತಾಪವನ್ನು ಮಾಡ್ತಿದ್ರು ಕೂಡ ಅವರು ಕೂಡ ಅಷ್ಟಾಗಿ ಅದಕ್ಕೆ ಬಲ ತುಂಬ್ತಾರೆ ಅನ್ನುವಂಥ ಧೈರ್ಯ ಯಾರೂ ಇಲ್ಲದಲೇ ಇರತಕ್ಕಂಥ ದೃಷ್ಟಿಯಿಂದ ಮತ್ತೆ ಪರಮೇಶ್ವರ್ ಅಥವಾ ಸತೀಶ್ ಜಾರಕಿಹೊಳಿಯ ಪರವಾಗಿ ಬರ್ತಾ ಇದೆ. ದಲಿತ ನಾಯಕರಿಗೆ ಅವಕಾಶ ಕೊಟ್ಟ ಹಾಗೆ ಆಗುತ್ತೆ ಅಂಥೇಳಿ ಅಂತ. ಆದರೆ ಪರಮೇಶ್ವರ್ ಆಗಲಿ ಸತೀಶ್ ಜಾರಕಿಹೊಳಿ ಆಗಲಿ ಅಧ್ಯಕ್ಷರಾಗೋದಕ್ಕೆ ಅಷ್ಟಾಗಿ ಮನಸ್ಸು ಮಾಡ್ತಿಲ್ಲ. ಯಾಕೆ ಅಂತಂದರೆ ಇರುವ ಸಚಿವ ಸ್ಥಾನವನ್ನು ಬಿಟ್ಟು ಅಧ್ಯಕ್ಷರಾಗೋದಕ್ಕೆ ಒಪ್ಕೊಳ್ಳೋಕ್ಕೆ ಸಾಧ್ಯತೆ ಇಲ್ಲ. ಅದಕ್ಕಿಂತ ಹೆಚ್ಚಾಗಿ ಚುನಾವಣೆಯ ನಂತರದೊಳಗೆ 4 ಜನ ಉಪಮುಖ್ಯಮಂತ್ರಿಗಳಾಗಬೇಕು ಎನ್ನುವ ಬೇಡಿಕೆ ಪ್ರಸ್ತಾವನೆಯಲ್ಲಿರುವುದರಿಂದ ಅದಕ್ಕೆ ಅಸ್ತು ಒಂದು ಬಿಟ್ಟರೆ ಇವರು ಉಪಮುಖ್ಯಮಂತ್ರಿ ಆಗಬೇಕು ಅಂತ ಕಾಯ್ತಾ ಇರೋದ್ರಿಂದ ಮತ್ತೆ ಪಕ್ಷದ ಅಧ್ಯಕ್ಷ ಸ್ಥಾನಕ್ಕೆ ಹೋದರೆ ಕಷ್ಟ ಅಂಥೇಳಿ ಪರಮೇಶ್ವರ್ ಸತೀಶ್ ಜಾರಕಿಹೊಳಿ ಅದಕ್ಕೆ ಒಪ್ಪಿಗೆಯನ್ನು ಸೂಚಿಸದೆ ಹೆಜ್ಜೆಯನ್ನು ಹಿಂದಿಟ್ಟು ಆಗಿದೆ. ಹಾಗಾದರೆ ಇನ್ಯಾರು? ಡಿ.ಕೆ. ಸುರೇಶ್ ಫೈನಲ್ಲ.
ಅಷ್ಟು ಸುಲಭಕ್ಕೆ ಹೇಳಕ್ಕೆ ಸಾಧ್ಯತೆ ಇಲ್ಲ. ಇಲ್ಲಿ ಆಗಿರ್ತಕ್ಕಂಥದ್ದು ಏನು ಅಂತಂದರೆ, ಸಹಕಾರ ಸಚಿವರಾಗಿರ್ತಕ್ಕಂಥ ಪರಿಶಿಷ್ಟ ಪಂಗಡದ ನಾಯಕರಾಗಿರ್ತಕ್ಕಂಥ KN Rajanna ನಾನು ಅಧ್ಯಕ್ಷನಾಗ್ತೇನೆ, ಬೇಕಾದ್ರೆ ಸಚಿವ ಸ್ಥಾನಕ್ಕೆ ರಾಜೀನಾಮೆ ಕೊಡ್ತೀನಿ ಅಂತ ಹೇಳ್ತಾ ಇದ್ದಾರಂತೆ. ಹೇಳ್ತಾ ಇದ್ದಾರೋ ಹೇಳಿಸ್ತಾ ಇದ್ದಾರೋ ಗೊತ್ತಿಲ್ಲ. ಸಿದ್ದರಾಮಯ್ಯನವರ ಪರವಾಗಿ ಸಂಪೂರ್ಣವಾಗಿ ಬ್ಯಾಟಿಂಗ್ ಮಾಡ್ತಾ ಇರ್ತಕ್ಕಂಥವ್ರು ರಾಜಣ್ಣ ಅವರು. 5 ವರ್ಷಗಳ ಕಾಲ ಸಿದ್ದರಾಮಯ್ಯನವರೇ ಮುಖ್ಯಮಂತ್ರಿಯಾಗಿರ್ತಾರೆ, ನೋ ಡೌಟ್. ನಮ್ಮ ಬಳಿ ಯಾವುದೇ ಚರ್ಚೆ ಆಗಿಲ್ಲ, ಹಂಚಿಕೆ ಆಗಿಲ್ಲ, ಅವ್ರಿಗರ್ಧ DK ಶಿವಕುಮಾರ್ಗೆ ಅರ್ಧ ಅಂತ ಎಲ್ಲಿಯೂ ಪ್ರಸ್ತಾಪವಾಗಿಲ್ಲ. ನಮ್ಮ ಬಳಿ ಪ್ರಸ್ತಾಪಿಸಿರ್ತಕ್ಕಂಥದ್ದು ಒಂದೇ, 5 ವರ್ಷಗಳ ಕಾಲ ಸಿದ್ದರಾಮಯ್ಯನವರೇ ಮುಖ್ಯಮಂತ್ರಿಗಳು. ಅದಕ್ಕಿಂತ ಹೆಚ್ಚಾಗಿ ಮತ್ತೊಂದು ಬೆಂಕಿ ಹಚ್ಚಿದ್ದು ಅಂತಂದರೆ ಪಕ್ಷದೊಳಗೆ ಉಪಮುಖ್ಯಮಂತ್ರಿ ಸ್ಥಾನಗಳನ್ನು ಕೊಡಿ 4 ಜನರಿಗೆ ಅಂತ ಹೇಳಿದಂಥವರೇ ಮೊದಲು ರಾಜಣ್ಣ ಅವರು. ಹಾಗಾಗಿ ಸಿದ್ದರಾಮಯ್ಯನವರ ಪರವಾಗಿ ಸಂಪೂರ್ಣ ಬ್ಯಾಟಿಂಗ್ ಮಾಡ್ತಾ ಇರ್ತಕ್ಕಂಥ, ಉಪಮುಖ್ಯಮಂತ್ರಿ ನೇಮಕ ಮಾಡಿ ಅಂತ ಹೇಳ್ತಾ ಇರ್ತಕ್ಕಂಥ DK Shivakumar ಅವರಿಗೆ ಶೆಡ್ ಹೊಡಿತಾ ಇರ್ತಕ್ಕಂಥ, DK Shivakumar ಕೆಂಗಣ್ಣಿಗೆ ಗುರಿಯಾಗ್ತಾ ಇರ್ತಕ್ಕಂತಹ ಸಹಕಾರ ಸಚಿವ KN Rajanna ನಾನು ಅಧ್ಯಕ್ಷನಾಗ್ತೀನಿ, ನನಗೆ ಅವಕಾಶ ಕೊಡಿ ಅಂತ ಕೇಳ್ತಾ ಇರ್ತಕ್ಕಂಥದ್ದು. ಬಹುಶಃ ಮಲ್ಲಿಕಾರ್ಜುನ ಖರ್ಗೆ ಅವರು ಏನು ತೀರ್ಮಾನ ತೆಗೆದುಕೊಳ್ತಾರೆ ಅದೇ ಅಂತಿಮ ಅನ್ನುವುದಂತೂ ಸ್ಪಷ್ಟ. ಬಹುಶಃ ಯಾವ ರೀತಿಯ ತೀರ್ಮಾನ ಆಗಬಹುದು? ಎಲ್ಲೋ ಒಂದು ಕಡೆಗೆ DK Suresh ಅವರಿಗೆ ಕೊಟ್ಟಿದ್ದೆ ಆದರೆ ಮತ್ತೆ DK Shivakumar ಅವರು DK Suresh ಎರಡೂ ಒಂದೇ ಅಲ್ವೇ? ಒಂದು ನಾಣ್ಯದ ಎರಡು ಮುಖಗಳಲ್ವೇ ಅವರು? ಸಹೋದರಲ್ಲ ಅವರಾದ್ಮೇಲೆ ಇವರು, ಇವರಾದ್ಮೇಲೆ ಅವ್ರು ಕೊಟ್ಟರೆ ಎಷ್ಟು ಮಟ್ಟಿಗೆ ಸರಿ ಅನ್ನುವಂಥ ವಾದಗಳೇನಾದ್ರು ಬರಬಹುದಾ? ಮಲ್ಲಿಕಾರ್ಜುನ ಖರ್ಗೆ ಅವರು ಇದನ್ನು ಯಾವ ರೀತಿಯ ಒಳಗೆ ಅಥವಾ ಯಾವ ರೀತಿಯಿಂದ ಇದನ್ನು ಸಂಭಾಳಿಸ್ತಾರೋ ಗೊತ್ತಿಲ್ಲ. ಒಟ್ಟಿನೊಳಗೆ ಕರ್ನಾಟಕ ಪ್ರದೇಶ ಕಾಂಗ್ರೆಸ್ ಸಮಿತಿಯ ಅಧ್ಯಕ್ಷ ಸ್ಥಾನಕ್ಕೆ ಇನ್ನು ಕೆಲವೇ ದಿವಸಗಳೊಳಗೆ ಹೊಸ ಅಧ್ಯಕ್ಷರ ನೇಮಕವಾಗುತ್ತೆ. ಹೊಸ ಅಧ್ಯಕ್ಷರಾಗಿ DK Suresh ಆಗ್ತಾರಾ, KN Rajanna ಆಗ್ತಾರಾ ಅಂತಕ್ಕಂಥದ್ದು ಗೊತ್ತಿಲ್ಲ. DK Shivakumar ಮಾತ್ರ DK Suresh ಅವ್ರನ್ನ ಮಾಡೋದಕ್ಕೆ ಎಲ್ಲ ರೀತಿಯ ತಯಾರಿಯನ್ನು ನಡೆಸಿದ್ದಾರೆ. ಬಹುಶಃ ಹೊಸ ಅಧ್ಯಕ್ಷರು ಯಾರು ಅಂತೇಳಿ ಕಾದು ನೋಡೋಣ. ಮತ್ತೆ ವಿಶೇಷವಾಗಿರ್ತಕ್ಕಂಥ ಸುದ್ದಿ, ವಿಶೇಷವಾಗಿರ್ತಕ್ಕಂಥ ಮಾಹಿತಿಯನ್ನು ಹೊತ್ತು ಬರ್ತಾನೆ. ನಮಸ್ಕಾರ.